ಶಿಡ್ಲಘಟ್ಟ ಕ್ಷೇತ್ರದ ಸಮಸ್ತ ಜನತೆಗೆ ಈ ದಿನ ಕೈ ಮುಗಿಯುತ್ತಾ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ಆದಂತಹ ರೇವಣ್ಣವರ ಕೈ ಬಲಪಡಿಸೋದಕ್ಕೆ ಇವತ್ತು ಈ ಒಂದು ಮುಖವಾಹಿನಿ ಮುಂದೆ ನಾನು ಬಂದಿದ್ದೀನಿ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಈ ದಿನ ನಮ್ಮ ರೇವಣ್ಣವರು ಮಾಡ್ತಾ ಇರೋಂಥ ಅಭಿವೃದ್ಧಿ ಕೆಲಸಗಳು ಬಗ್ಗೆ ಜನತೆಗೆ ತಿಳಿಸ್ಲಿಕ್ಕೂ ಸಹ ಈ ಇದ್ರ ಮೇಲೆ ಬಂದಿದ್ದೀನಿ. ಇವತ್ತು ಯಾವುದೇ ಶಾಸಕರಾಗ್ಬೋದು, ಯಾವುದೇ ಕೆಲಸ ಮಾಡಿದಾಗ ಗುದ್ಲಿ ಪೂಜೆ ಅಂತೇಳಿ ಇಟ್ಕೊಂಡು ಅನೌನ್ಸ್ ಮಾಡ್ಕೊತಾರೆ, ಮೀಡಿಯಾವ್ರ ಮುಂದೆ, ಪೇಪರ್ವ್ರ ಮುಂದೆ ಅನೌನ್ಸ್ ಮಾಡ್ಕೊತಾರೆ. ಅದು ಏನೂ ಇಲ್ಲದೆ ಇವತ್ತು ನಮ್ಮ ಶಾಸಕರು ಒಂದು ನೂರೈವತ್ತು ಕೋಟಿ ಅನುದಾನ ತಂದು ಈ ಶಾ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅವರ ಒಂದು ದೊಡ್ಡ ಗುಣ ಇದು. ಅವರು ತೋರಿಸ್ಕೊಳ್ಳುವಂಥ ಶಾಸಕರಲ್ಲ, ಮಾಡಿಸಿ ಕೆಲಸ ಮಾಡಿಸಿ ತೋರಿಸುವಂಥ ಶಾಸಕರು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಸಿಕ್ಕಿರೋದು. ಪಕ್ಕದ ಶಾಸಕರು ನೋಡ್ತಾ ಇದ್ದೀವಿ, ಅಲ್ಲಿ ಗುದ್ಲಿ ಪೂಜೆ ಇಲ್ಲಿ ಗುದ್ಲಿ ಪೂಜೆ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಆ ಥರ ಅಲ್ಲ, ಅವ್ರು ಹೇಳುವಂಥ ಶಾಸಕರಲ್ಲ, ಮಾಡುವಂಥ ಶಾಸಕರು. ಅವರು ಎಷ್ಟು ಒಂದು ಸೈಲೆಂಟಾಗಿರ್ತಾರೋ ಅಷ್ಟೇ ಒಂದು ಕೆಲಸಗಳು ಅವರು ಮಾಡಿ ತೋರಿಸೋವಂಥ ಶಾಸಕರು. ಮುಂದಿನ ದಿವಸಗಳಲ್ಲಿ ತಾಲೂಕ್ ಪಂಚಾಯಿತಿ, ಜೆಡ್ ಬಿ ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಚುನಾವಣೆಗಳು ಬರ್ತಾಯಿದೆ. ನಮ್ಮ ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಎಲ್ಲ ಗ್ರಾಮ ಪಂಚಾಯಿತಿಗಳು, ಎಲ್ಲ ಜಿಲ್ಲಾ ಪಂಚಾಯಿತಿಗಳು, ಎಲ್ಲ ತಾಲೂಕು ಪಂಚಾಯಿತಿಗಳು ಸಹ ನಾವು ಗೆಲ್ಲುವ ಮೂಲಕ ನಮ್ಮ ಶಾಸಕರ ಕೈ ಬಲಪಡಿಸಬೇಕು ಅಂತೇಳ್ಬಿಟ್ಟು ಇವತ್ತು ಶಿಡ್ಲಘಟ್ಟ ಶಾಸ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮತದಾನ ಬಾಂಧವರಿಗೂ ಸಹ ನಾನು ಮನವಿ ಮಾಡ್ಕೊತೀನಿ. ಶಿಡ್ಲಘಟ್ಟ ರಸ್ತೆ ಆಗ ಆಗಿರ್ಬೋದು, ಶಿಡ್ಲಘಟ್ಟದಿಂದ ದಜ್ಬೂರಳ್ಳಿ ರಸ್ತೆ ಗುದ್ಲಿ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ ಬೇಡಣ, ನಾನು ಗುದ್ಲಿ ಪೂಜೆ ಮಾಡೋದು ಬೇಡ, ನೀವು ಕೆಲಸ ಮಾಡ್ತೀರಿ ಅಂತ ಕೇಳ್ತಾರೆ. ಇನ್ನೂ ನಾ ಪ್ರತಿಯೊಂದು ಪಂಚಾಯತಿನಲ್ಲೂ ಸಹ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಅವರು ಕೈ ಬಲಪಡಿಸಿದ್ರೆ ನಾವು ಮತ್ತೆ ನಮ್ಮ ತಾಲೂಕು ನಮ್ಮ ತಾಲೂಕು ಅಭಿವೃದ್ಧಿ ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನನ್ನ ಭಾವನೆ. ಎಲ್ಲ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಇವತ್ತಿನಿಂದಲೇ ನಮ್ಮ ರೇವಣ್ಣವರ ಒಂದು ಕೈ ಬಲಪಡಿಸಿದ್ರೆ ಮುಂದೆ ಮುಂದೆ ನಮ್ಮ ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.